ಹದ್ನಾಲ್ಕು ವರ್ಷದಿಂದ ಹದಿನೈದು ವರ್ಷದ ತನಕ ಇಂದಾನು ಮಾಡ್ತಾ ಇದ್ದೀನಿ. ಕುಡ್ದಿ ಆರೋಗ್ಯ ಉಳಿಸ್ಕೊಂಡಿದ್ದಾರೆ. ತುಂಬಾ ನಮ್ಗೆ ಹೆಲ್ತ್ಗೆ ಒಳ್ಳೇದಾಗಿದೆ ಅಂತ ಬಂದಿದ್ದಾರೆ. ಹೈಸ್ಕೂಲ್ ಫೀಲ್ಡರ್ ಮಾಡ್ತಿದ್ದೆ, ಇವಾಗ ಅಮಾನಿಕೆರೆ ಮೇನ್ ಗೇಟ್ ಇಂದ ಮಾಡ್ತಾ ಇದ್ದೀನಿ.
ನಾನಿವತ್ತು ತುಮಕೂರ್ನ ಎಕ್ಸ್ಪ್ಲೋರ್ ಮಾಡಕ್ಕೋಸ್ಕರ ಬಂದಿದ್ದೀನಿ. ಏನಕ್ಕಪ್ಪ ಅಂದ್ರೆ ನಾನಿವತ್ತು ನಿಮಗ್ ತೋರಿಸ್ತಾ ಇದ್ದೀನಿ ಆರೋಗ್ಯದಾತೆ ಲಕ್ಷ್ಮಮ್ಮನ. ಬನ್ನಿ, ಅವ್ರನ್ನ ನಿಮಗೆ ಪರಿಚಯ ಮಾಡಿಸಿ ಅವ್ರ ಹತ್ರ ಏನ್ ಸಿಗುತ್ತೆ ಅಂತ ರಿವ್ಯೂ ಕೊಡ್ತೀನಿ. ನೋಡಿ, ಇವರೇ ಆರೋಗ್ಯದಾತೆ ಲಕ್ಷ್ಮಮ್ಮ ಅಂತ. ಆಂಟಿ ನಮಸ್ತೆ.
ಹಾ, ನಮಸ್ತೆ ಅಮ್ಮ.
ಏನಕ್ಕೆ ಆರೋಗ್ಯದಾತೆ ಲಕ್ಷ್ಮಮ್ಮ ಅಂತಾನೆ ಹೆಸರಿಟ್ಟಿದ್ದೀರಾ?
ಲಕ್ಷ್ಮಮ್ಮ ಅಂದ್ರೆ ಇದು ಮನೆ ಮದ್ದು, ಮನೆ ಔಷಧಿ. ಆ, ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಂತ ಗಿಡಮೂಲಿಕೆಯಿಂದ ಸೊಪ್ಪು ತರಕಾರಿಯಿಂದ ಕೊಡ್ತಾ ಇದ್ದೀನಿ. ಅಂದ್ರೆ ಬೂದ್ಗುಂಬಳಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಬಾಳೆ ದಿಂಡು, ಹಾಗಲಕಾಯಿ, ಅಮೃತ ಬಳ್ಳಿ, ಆಮೇಲೆ ಇದು ತುಳಸಿ, ದೊಡ್ಡಪತ್ರೆ, ಶುಂಠಿ. ಅದು ಕುಡಿದ್ರೆ ಖಾಲಿ ಹೊಟ್ಟೆಗೆ ಕಷಾಯ ಈ ತರ ಆರೋಗ್ಯಕ್ಕೆ ಒಳ್ಳೇದು, ಆರೋಗ್ಯದಾತೆ ಅಂತ ನನ್ನ ಹೆಸರು.
ನೋಡಿ ಗೈಸ್, ಇಲ್ಲಿ ವಾಕಿಂಗ್ ಮಾಡಕ್ ಬಂದವರಿಗೆಲ್ಲ ಹೆಲ್ತಿ ಆಗಿರ್ಲಿ, ಇನ್ನೊಂದ್ ಸ್ವಲ್ಪ ಚೆನ್ನಾಗ್ ವಾಕಿಂಗ್ ಮಾಡ್ಲಿ ಅಂತ ನಮ್ ಲಕ್ಷ್ಮಮ್ಮ ಅವರು ಫುಲ್ ಮನೆ ಮದ್ದನ್ನ ಯೂಸ್ ಮಾಡ್ಕೊಂಡು ಅವರು ತಮ್ಮ ಕೈಯಾರೇನೆ ಅವರಿಗೆ ಕೆಲವೊಂದ್ ಪಾನೀಯನ ಕೊಡ್ತಿದ್ದಾರೆ. ಬನ್ನಿ, ಇದ್ರ ಲೈವ್ ಲೊಕೇಶನ್ ಅವ್ರ ಹತ್ರನೇ ಕೇಳೋಣ. ಆಂಟಿ, ಇದು ಎಲ್ಲಿ ಬರುತ್ತೆ?
ಸರ್, ಇದು ಅಮಾನಿಕೆರೆ, ಅಮಾನಿಕೆರೆ ಮೇನ್ ಗೇಟು. ನೋಡ್ರಿ, ಇದು ಬೂದ್ಗುಂಬಳಕಾಯಿ. ಬೂದ್ಗುಂಬಳಕಾಯಿ ಕುಡಿದ್ರೆ ಗ್ಯಾಸ್ಟ್ರಿಕ್ಗೆ, ಇದಕ್ಕೆ ಕೊಲೆಸ್ಟ್ರಾಲ್ಗೆ ತುಂಬಾ ಒಳ್ಳೇದು.
ರಾಮಬಾಣ.
ಆ, ರಾಮಬಾಣ. ಇದು ಆ, ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಕುಡಿದ್ರೆ ಗ್ಯಾಸ್ಟ್ರಿಕ್ ತುಂಬಾನೇ ಒಳ್ಳೇದು, ತಲೆ ಕೂದಲು ಒಳ್ಳೇದು, ಕಣ್ಗೆ ಒಳ್ಳೇದು. ಇದು ಬಾಳೆ ದಿಂಡು, ಕಿಡ್ನಿ ಸ್ಟೋನ್ಗೆ, ಕಿಡ್ನಿ ಸ್ಟೋನ್ ತುಂಬಾನೇ ಒಳ್ಳೇದು, ಕಲ್ಲಿದ್ರೆ ಕರಗಿಸುತ್ತೆ. ಇದು ಎ ಬಿ ಸಿ, ರಕ್ತ ಕಮ್ಮಿ ಇರೋರ್ಗೆ, ಚರ್ಮಕ್ಕೆ ಮತ್ತೆ ಎಲ್ಲದಕ್ಕೂ ಪ್ರತಿ ಒಂದಕ್ಕೂ ಮಕ್ಕಳಿಂದ ದೊಡ್ಡೋರ್ಗಿಂತ ಒಳ್ಳೇದು ಇದು. ಇದು ಐದು ಐಟಮ್ಸ್ ಇದೆ. ಅಂದ್ರೆ ಆ, ಬಿಲ್ಪತ್ರೆ, ತುಳಸಿ, ದೊಡ್ಡಪತ್ರೆ, ಆ, ಹಾಗಲಕಾಯಿ, ಅಮೃತ ಬಳ್ಳಿ ಎಲ್ಲ ಇದು ಶುಗರ್ ಐಟಮ್ಸ್. ನೋಡ್ರಿ, ಇದು ದೊಡ್ಡಪತ್ರೆ, ಶುಂಠಿ, ಆಮೇಲೆ ಕೃಷ್ಣನ್ ತುಳಸಿ. ಇದು ಕಫ ಕೆಮ್ಮಿಗೆ ಒಳ್ಳೇದು. ಇದು ಎಳ್ಳಿಕಾಯಿದು. ಎಳ್ಳಿಕಾಯಿ ಕುಡಿದ್ರೆ ವಾತ ಪಿತ್ತ, ಪಿತ್ತ ಇದ್ರೆ ಕರಗಿಸುತ್ತೆ. ಮತ್ತೆ ಪ್ರತಿ ಒಂದು ಇದು ಮನೆ ಮದ್ದಿನ ತರ ಮನೆಯಲ್ಲಿ ಮಾಡೋ ಅಂಥದ್ದೇನೆ. ಆರೂವರೆಯಿಂದ ಕೊನೆಗೆ ಒಂಬತ್ತು ಗಂಟೆ ತನಕ ಇಲ್ಲಿ ಇರ್ತೀನಿ. ಎಲ್ಲಾರ್ಗೂ ಕುಡಿತಾರೆ, ಬಂದು ಕುಡ್ದು ಆರೋಗ್ಯ ಉಳಿಸ್ಕೊಂಡಿದ್ದಾರೆ. ತುಂಬಾ ನಮ್ಗೆ ಹೆಲ್ತ್ಗೆ ಒಳ್ಳೇದಾಗಿದೆ ಅಂತ ಬಂದಿದ್ದಾರೆ. ಮೊನ್ನೆ ಒಂದೆರಡು ಕಿಡ್ನಿ ಕಲ್ಲು ಉದುರಿರೋದನ್ನ ತಂದು ತೋ ಫೋಟೋ ಇಟ್ಕೊಂಡ್ಬಂದು ತೋರ್ಸಿದ್ದಾರೆ. ತುಂಬಾ ದೂರ ದೂರಿಂದನೂ ಬಂದು ಕುಡಿಯೋಂಥವ್ರು ಇದ್ದಾರೆ. ಹದ್ನಾಲ್ಕು ವರ್ಷದಿಂದ ಹದಿನೈದು ವರ್ಷದ ತನಕ ಇಂದಾನು ಮಾಡ್ತಾ ಇದ್ದೀನಿ. ಹೈಸ್ಕೂಲ್ ಫೀಲ್ಡಲ್ಲಿ ಮಾಡ್ತಿದ್ದೆ, ಇವಾಗ ಅಮಾನಿಕೆರೆ ಮೇನ್ ಗೇಟಿಂದ ಮಾಡ್ತಾ ಇದ್ದೀನಿ. ಮಾಡ್ಬೇಕು ಅಂದ್ರೆ ನಾವು ದೊಡ್ಡ ಮನೆ ನರ್ಸಿಂಗ್ ರೂಮಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಹದಿನೆಂಟು ವರ್ಷ ವರ್ಕ್ ಮಾಡಿ ಅಲ್ಲಿ ನನ್ಗೆ ಅನುಭವ ಇತ್ತು. ಅನುಭವದಿಂದ ನಾನು ಒಂದು ಚಾರ್ಟ್ ತಗೊಂಡೆ. ಚಾರ್ಟ್ ತಗೊಂಡು ಮೆಡಿಕಲ್ ಸ್ಟೋರ್ ಕಡೆಯಿಂದ ಚಾರ್ಟ್ ತಗೊಂಡು ಅದಕ್ಕೆ ಏನೇನ್ ಬರುತ್ತೆ, ಏನೇನ್ ಹಾಕ್ಬೇಕು, ಏನೇನ್ ಬಿಡ್ಬೇಕು, ಎಷ್ಟು ಹಾಕ್ಬೇಕು, ಎಷ್ಟು ಕೊಡ್ಬೇಕು ಅಂತ ಅದ್ರಲ್ಲೆಲ್ಲ ನನ್ನ ತೋಟಗಾರಿಕೆ ಇನ್ಸ್ಪೆಕ್ಟರ್ ಕಡೆಯಿಂದ ತಿಳ್ಕೊಂಡು ಇದನ್ನ ನಾನು ಮಾಡ್ತಾ ಇದ್ದೀನಿ.
Almost one and half year ಇಂದ ಬರ್ತಾ ಇದೀವಿ. ಎವ್ರಿ ಡೇ ಕುಡಿತೀವಿ. ತುಂಬಾ ಹೆಲ್ತಿ ಆಗಿರುತ್ತೆ. ಮತ್ತೆ ಏನ್ ಬೆನಿಫಿಟ್ಸ್ ಎಲ್ಲಾನು ಹೇಳ್ತಾರೆ, ಏನೇನ್ ಕುಡಿದ್ರೆ ಏನ್ ಬೆನಿಫಿಟ್ ಅಂತ ಎಲ್ಲ ಹೇಳ್ತಾರೆ. ಸೊ ನಾವೆಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಕಾಫಿ ಟೀ ಬೋಯ್ ಕುಡಿಯೋ ಬದಲು ಇದನ್ನ ದಿನ ಕುಡಿದು ಎಂಜಾಯ್ ಮಾಡ್ತೀವಿ.
ಎಷ್ಟೆಲ್ಲ ಟೇಸ್ಟ್ ವೈಸ್ ಹೇಗಿರುತ್ತೆ?
ಚೆನ್ನಾಗಿರುತ್ತೆ ಎಲ್ಲಾನು.
ಗೈಸ್, ನಾವು ಬರೀ ರಿವ್ಯೂ ತಗೊಳ್ಳೋದಲ್ಲ, ನಾವು ಟೇಸ್ಟ್ ಮಾಡ್ಬಿಟ್ಟು ರಿವ್ಯೂ ಹೇಳ್ತೀವಿ ರೀ. ಇದು ಬೂದ್ ಗುಂಬಳಕಾಯಿ ಮತ್ತೆ ಬಾಳೆ ದಿಂಡಿನ ರಸ. ನಾನ್ ಕುಡಿದ್ಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ ತಾಳಿ. ಗೈಸ್, ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನ ಬಳಸಿದ್ದಾರೆ. ಬಾಳೆ ದಿಂಡಿನ ಸ್ಮೆಲ್ ಹಂಗೆ ಇದೆ, ತುಂಬಾ ಚೆನ್ನಾಗಿದೆ ಟೇಸ್ಟ್. ಅಮಾನಿಕೆರೆಗೆ ಬಂದಂತವ್ರು ದಯವಿಟ್ಟು ವಾಕಿಂಗ್ ಮಾಡೋರು ಬನ್ನಿ, ಕುಡೀರಿ, ಹಾಗೆ ಆರೋಗ್ಯವಾಗಿರಿ. ನೋಡಿದ್ರಲ್ಲ ಗೈಸ್, ಅಮಾನಿಕೆರೆಗೆ ನಾನು ಯಾಕೆ ಬಂದೆ, ಹಾಗೆ ಏನಕ್ಕೆ ಇಲ್ಲಿಗೆ ಬಂದೆ ಅಂತ ನಿಮಗೆ ಈಗ ಗೊತ್ತಾಗಿದೆ ಅನ್ಕೊಂತೀನಿ. ವ್ಯಾಯಾಮ ಮಾಡ್ತೀರಾ, ಹಾಗಂತ ವ್ಯಾಯಾಮ ಮಾಡ್ಬಿಟ್ಟು ಕಾಫಿ ಟೀ ಕುಡಿದ್ರೆ ಏನ್ ಯೂಸು? ಅದಕ್ಕೆ ಹೆಲ್ತಿ ಆಗಿರೋದೇನಾದ್ರು ಕುಡಿಬೇಕಲ್ವಾ? ದಯವಿಟ್ಟು ಬನ್ನಿ, ಇಲ್ಲಿ ಲಕ್ಷ್ಮಮ್ಮನ ಹತ್ರ ಬಂದ್ಬಿಟ್ಟು ಅವ್ರದ್ದು ಗಿಡಮೂಲಿಕೆ ಅಂತ ಮಾಡಿರುವಂತ ರಸನ ತಗೊಳ್ಳಿ, ಹಾಗೆ ಹೆಲ್ದಿ ಆಗಿರಿ. ನಾನು ಕುಡಿತಾ ಇದ್ದೀನಿ, ನೀವು ಕುಡೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ.